ಕೆಟ್ಟ ಮಕ್ಕಳಿರ್ತಾರೇನೋ ನಿಜ, ಆದ್ರೆ ತಾಯಿಗೆ ಇರೋದು ದೇವರ ಸ್ಥಾನ. ಅದರಲ್ಲೂ ಹೆತ್ತ ಮಗನನ್ನೇ ಕೊಲೆ ಮಾಡ್ತಾಳೆ ಅಂದ್ರೆ ಆ ತಾಯಿ ಎಷ್ಟೊಂದು ಕ್ರೂರಿಯಾಗಿರ್ಬೇಕಲ್ವೇ. Suchana Seth ಅನ್ನೋ ವಿದ್ಯಾವಂತೆ ಅಂತಹ ಘೋರ ಮಾಡಿಬಿಟ್ಟಿದ್ದಾಳೆ. ಕರುಳ ಕುಡಿಯನ್ನ ಕೊಂದಿರುವ ಹಂತಕಿಯ ಹತ್ತಾರು ಮುಖ ಬಯಲಾಗ್ತಿದೆ.
ವಿದ್ಯೆ ಇತ್ತು, ಬುದ್ಧಿ ಇತ್ತು, ಕಂಪನಿ ಇತ್ತು, ಕೋಟಿಗಟ್ಟಲೆ ವ್ಯವಹಾರವೂ ಇತ್ತು. ಆದರೆ ಕರಳು ಕುಡಿಯನ್ನೇ ಕೊಂದು Suchana Seth ಕಂಬಿ ಹಿಂದೆ ಸೇರಿದಾಳೆ. ಉದ್ಯಮಿ ಆಗಲು ಹೊರಟವಳು ನಾಲ್ಕು ವರ್ಷದ ಮಗನನ್ನೇ ಕೊಂದು ಹಾಕಿದಾಳೆ. ಬೆಂಗಳೂರಿನಿಂದ ತೆರಳಿ ಗೋವಾದ ಹೋಟೆಲ್ನಲ್ಲಿ ಮಗನನ್ನ ಕೊಂದಿದ್ದ ಸುಚನಾ ಚಿತ್ರದುರ್ಗದ ಬಳಿ ಸೂಟ್ಕೇಸ್ನಲ್ಲಿ ಮಗನ ಶವ ತರುವಾಗ ಲಾಕ್ ಆಗಿದ್ಲು. ಇದೀಗ ಹಂತಕಿಯ ಒಡಲಾಳದ ಹತ್ತಾರು ಸತ್ಯ ಬಯಲಾಗ್ತಿದೆ. ಮಗನ ಶವದ ಜೊತೆಯಲ್ಲಿದ್ರು ಕೊಲೆಗಾತಿಗೆ ಇರಲಿಲ್ವಂತೆ ಪಶ್ಚಾತ್ತಾಪ. ಗೋವಾ ಟು ಚಿತ್ರದುರ್ಗ ಹಂತಕಿಯ ಜರ್ನಿ ಬಿಚ್ಚಿಟ್ಟ ಟ್ಯಾಕ್ಸಿ ಡ್ರೈವರ್. ಮೂವತ್ತು ಸಾವಿರ ಕೊಟ್ಟು ಕ್ಯಾಬ್ ಏರಿದ್ದ ಸುಚನಾಗೆ ಮಗನ ಕೊಂದಿದ್ದ ಬಗ್ಗೆ ಚೂರು ಪಶ್ಚಾತ್ತಾಪ ಇರಲಿಲ್ವಂತೆ. ಕಾರಿನಲ್ಲಿ ಕೂತಿದ್ದ ಸುಚನಾ ಮುಖದಲ್ಲಿ ಸಣ್ಣದೊಂದು ಗಾಬರಿ, ನೋವಿನ ಗೆರೆಯೂ ಇರಲಿಲ್ವಂತೆ. ಇನ್ನು ಗೋವಾದ ಚೋರ್ಲಾಘಾಟ್ನಲ್ಲಿ ನಾಲ್ಕು ಗಂಟೆ ಟ್ರಾಫಿಕ್ ಆಗಿತ್ತು. ಅಲ್ಲಿ ತಡವಾಗದೇ ಇದ್ರೆ ಸುಚನಾ ಬೆಂಗಳೂರು ರೀಚ್ ಆಗ್ತಿದ್ಲಂತೆ.
और हम लोग अभी ऑलमोस्ट कर्नाटका बॉर्डर पे पहुंचने वाले थे कि तब तक उधर ये हो गया, एक्सीडेंट हो गया चोरला घाट पे। चोरला घाट पे एक्सीडेंट हुआ तो मैं गाड़ी से उतरा, उधर पुलिस वगैरह थी। तो पुलिस को मैंने पूछा कि आ, कितना टाइम लगेगा ट्रैफिक क्लियर होने को, तो उन्होंने बोला कि चार घंटा तो जाएगा।
ಸುಚನಾರನ್ನ ಹೋಟೆಲ್ಗೆ ಕರೆದೊಯ್ದು ಸ್ಥಳ ಮಹಜರು. ಇಂದು ಗೋವಾದ ಕಲಂಗುಟ್ನಲ್ಲಿರುವಂತಹ ಹೋಟೆಲ್ಗೆ ಸುಚನಾರನ್ನ ಕರೆದೊಯ್ದು ಪೊಲೀಸರು ವಿಚಾರಣೆ ನಡೆಸಿದ್ರು. ಹೋಟೆಲ್ನ ರೂಮ್ ನಂಬರ್ ನಾನೂರ ನಾಲ್ಕು ಓಡಾಡಿದ ಸ್ಥಳಕ್ಕೆ ಕರೆದೊಯ್ದು ವಿವರಣೆ ಪಡೆದರು. ಇನ್ನು ಸುಚನಾಗೆ ಮಾನಸಿಕ ತಜ್ಞರಿಂದಲೂ ಕೂಡ ಪೊಲೀಸರು ಚಿಕಿತ್ಸೆ ಕೊಡಿಸಿದ್ದಾರೆ. ಆದ್ರೆ ಯಾರು ಏನೇ ಹೇಳಿದ್ರೂ ಸುಚನಾ ಸತ್ಯವನ್ನ ಬಾಯ್ಬಿಡ್ತಿಲ್ಲ. ಕೇಸ್ನಲ್ಲಿ ಟ್ಯಾಕ್ಸಿ ಡ್ರೈವರ್, ಹೋಟೆಲ್ ಸಿಬ್ಬಂದಿಯಿಂದ ಮಹತ್ವದ ವಿಚಾರ ಗೊತ್ತಾಗಿದೆ. ಆದ್ರೆ ಸುಚನಾಳಿಂದ ಸತ್ಯ ಹೊರತೆಗೆಯೋದೇ ಸವಾಲಾಗಿದೆಯಂತೆ.
वो इन्वेस्टिगेशन में कोऑपरेट नहीं कर रहे हैं, बट हम उनको वो जो साक्ष्य हमें मिले हैं, सीन ऑफ ऑफेंस है, टैक्सी ड्राइवर का स्टेटमेंट है, होटल वाले का, तो हम इन सभी चीज़ों को उनको कॉन्फ्रंट कराएंगे।
ಪುತ್ರನ ಹತ್ಯೆಗೂ ಮುನ್ನ ಟಿಶ್ಯೂ ಪೇಪರ್ನಲ್ಲಿ ಹಂತಕಿ ಟಿಪ್ಪಣಿ. ಇನ್ನು ಹಂತಕಿ ಸುಚನಾ ಪುತ್ರನ ಹತ್ಯೆಗೂ ಮುನ್ನ ಟಿಶ್ಯೂ ಪೇಪರ್ನಲ್ಲಿ ಇಂಗ್ಲಿಷ್ನಲ್ಲಿ ಐದು ಸಾಲುಗಳ ಟಿಪ್ಪಣಿ ಬರೆದು ಹರಿದು ಹಾಕಿದ್ಲಂತೆ. ಪತ್ತೆಯಾದ ಟಿಶ್ಯೂ ಪೇಪರ್ ಎಫ್ಎಸ್ಎಲ್ಗೆ ರವಾನಿಸಲಾಗಿದೆ. ಆಕೆಯ ಬರವಣಿಗೆ ಮಾದರಿಯನ್ನ ಪೊಲೀಸರು ಪಡೆದಿದ್ದಾರೆ. ಇದೇ ಟಿಶ್ಯೂ ಪೇಪರ್ನಲ್ಲಿ ಕೊಲೆ ಕಹಾನಿ ಅಡಗಿದ್ಯಾ ಅನ್ನೋದು ತಿಳಿಯಬೇಕಿದೆ.
Sadev Mane, T V nine, Belagavi.